Hi friends, welcome back to my YouTube channel. ನಾನು ನಿಮ್ಮ ಪವಿಮಹಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಸ್ಯಾಟರ್ಡೇ, ಪಾಪು ಸ್ಕೂಲ್ಗೆ ಅಂತ ಹೋಗ್ತಾ ಇದ್ದೀವಿ. So last week parents meeting ಇತ್ತು, ಈ ಸಲ parents Day celebration ಇದೆಯಂತೆ. ಸೊ ಹಾಗಾಗಿ ಕಂಪಲ್ಸರಿ ಎಲ್ಲರೂ ಹೋಗಲೇಬೇಕು ಅಂತ ಹೇಳಿದರು. ಸೊ ಹಾಗಾಗಿ ನೈನ್ ಓ ಕ್ಲಾಕ್ಗೆ ಅಂತ ಹೇಳಿದರು. ಸೊ ನೈನ್ ಫಿಫ್ಟೀನೇ ಆಗಿಬಿಟ್ಟಿದೆ, ಸ್ವಲ್ಪ ಲೇಟೇ ಆಗಿಬಿಡ್ತು. ಇವಾಗ ಹೋಗ್ತಾ ಇದ್ದೀವಿ. ನೈನ್ ಓ ಕ್ಲಾಕಿಂದ ಟ್ವೆಲ್ ತರ್ಟಿ ತನಕ ಇರುತ್ತೆ ಅಂತ ಹೇಳಿದ್ದಾರೆ. ಸ್ವಲ್ಪ ಗೇಮ್ಸು ಚಿಲ್ಡ್ರನ್ಸ್ಗೆ ಮತ್ತು ನಮಗೆಲ್ಲರಿಗೂ ಗೇಮ್ಸ್ ಇರುತ್ತಂತೆ. ಸೊ ಆ ಮಕ್ಕಳದ್ದು ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಹೇಳಿ ಅದರ ಬಗ್ಗೆ ಫೀಡ್ಬ್ಯಾಕ್ ಕೂಡ ಕೊಡ್ತಾರೆ. ಸೊ ಹಾಗಾಗಿ ಹೊರಡ್ತಾ ಇದ್ದೀವಿ ಸ್ವಲ್ಪ ಗಡಿಬಿಡಿಯಲ್ಲೇ. ಹಾಂ, ಪಾಪುಗೆ ನರ್ಸರಿಗೆ ಡ್ರೆಸ್ ಕೋಡ್ ಕೂಡ ಕೊಟ್ಟಿದ್ರು ಎಲ್ರಿಗೂ, ಪಿ ಪಿ ಒನ್ನು ಮತ್ತು ಪಿ ಪಿ ಟು ನರ್ಸರಿ ಎಲ್ರಿಗೂ. ಸೊ ಇವನಿಗೆ ಪಿಂಕ್ ಅಂತ ಹೇಳಿದರು, ಬಟ್ ಪರ್ಟಿಕ್ಯುಲರ್ಗಿ ಡಾರ್ಕ್ ಪಿಂಕ್ ಅಥವಾ ಲೈಟ್ ಪಿಂಕ್ ಯಾವುದಾದ್ರೂ ಓಕೆ, ಪಿಂಕ್ ಅಂತ ಮೆನ್ಷನ್ ಮಾಡಿದರು. ಸೊ ಹಾಗಾಗಿ ನಂದು ಲಾಸ್ಟ್ ಇಯರ್ದು ಡ್ಯಾನ್ಸ್ದು ಡ್ರೆಸ್ ಇತ್ತು, ನಾನು ಅವತ್ತಷ್ಟೇ ವೇರ್ ಮಾಡಿದ್ದು, ಮತ್ತೆ ಹಾಕೊಂಡಿರಲಿಲ್ಲ. ಸೊ ಮತ್ತೆ ಏನು ಶಾಪಿಂಗ್ ಮಾಡೋದು ಬೇಡ ಅಂತ ಹೇಳಿ ಅದನ್ನೇ ಹಾಕೊಂಡಿದ್ದೀನಿ. ಹಸ್ಬೆಂಡ್ ಹತ್ರ ಕೂಡ ಒಂದು ಪಿಂಕ್ ಇತ್ತು, ಸೊ ಅವ್ರು ಕೂಡ ಮ್ಯಾಚ್ ಮಾಡಿಕೊಂಡ್ರು. ಸೊ ಪಾಪುಗೆ ಇರಲಿಲ್ಲ, ಸೊ ಅವನಿಗೆ ಒಂದು ಫಸ್ಟ್ ಕ್ರೈಯಲ್ಲಿ ಆರ್ಡರ್ ಮಾಡಿಕೊಂಡೆ, ಸ್ವಲ್ಪ ಮ್ಯಾಚ್ ಆಗಲಿ ಅಂತ ಹೇಳಿ. ಅವನ ಹತ್ರ ಈ ಥರ ಆಲ್ಮೋಸ್ಟು ಬೇರೆ ಬೇರೆ ಕಲರ್ಸ್ ಎಲ್ಲ ಇದ್ದಾವೆ ಅವನ ಹತ್ರ. ನಾನು ಪಿಂಕು ಹುಡುಗನಿಗೆ ಅಂತ ಹೇಳಿ ಪಿಂಕು ಡ್ರೆಸ್ ನಾನು ಅವನಿಗೆ ಅಷ್ಟು ತಗೊಳ್ಳೋದಿಲ್ಲ. ಸೊ ಅವನಿಗೆ ಬೇಕಂತ ಹೇಳಿ ಬೇರೆ ಏನೇನು ಆಪ್ಷನ್ ಇಲ್ಲ ಅಂತ ಹೇಳಿ ಅವನಿಗೆ ಒಂದು ಆರ್ಡರ್ ಮಾಡ್ಕೊಂಡಿದ್ದೆ. ಸೊ ನಮಗೆ ಪಿಂಕ್ ಇದೆ, ಆ ಪಿ ಪಿ ಒನ್ಗೆ ಗ್ರೀನ್ ಏನೋ ಇದೆ, ಪಿ ಪಿ ಟೂಗೆ ಬ್ಲೂ ಇದೆ, ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಮರೂನ್ ಇದೆ. ಈ ರೀತಿ ಒಂದೊಂದು ಇದಕ್ಕೆ ಒಂದೊಂದು ಕ್ಲಾಸ್ಗೆ ಒಂದೊಂದು ಡ್ರೆಸ್ ಕೋಡ್ ಕೊಟ್ಟಿದ್ದಾರೆ. ಸೊ ಅಲ್ಲಿ ಯಾವ ರೀತಿ ಇರುತ್ತೆ ಅಂತ ಹೇಳಿ ಎಷ್ಟಾಗುತ್ತೋ ಅಷ್ಟನ್ನು ನಾನು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ನೋಡೋಣ. ವಿಡಿಯೋ ಮಾಡೋದಕ್ಕೆ ಅಲೋ ಇರುತ್ತೆ ನಂಗೆ ಗೊತ್ತಿಲ್ಲ, ಆದರೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇವತ್ತಿನ ದಿನ ನಮ್ಮದು ಯಾವ ರೀತಿ ಇರುತ್ತೆ ಅಂತ ಹೇಳಿ ವಿಡಿಯೋಲಿ ಫುಲ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಆ್ಯಕ್ಚುಲಿ ನಾವು ಹೋಗುವಷ್ಟರಲ್ಲಿ ಫಂಕ್ಷನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಪ್ರತಿ ಸಲನೂ ಪೇರೆಂಟ್ಸ್ ಮೀಟಿಂಗೆಲ್ಲ ಇನ್ವೈಟ್ ಮಾಡಿದಾಗ ಒಂದು ನೈನ್ ತರ್ಟಿ ಅಂತಂದರೆ ಒಂದು ನೈನ್ ಫಾರ್ಟಿ ಫೈವ್ ಟೆನ್ ಆ ರೀತಿಯೇ ಆಗಿಬಿಡ್ತಿತ್ತು. ಸೊ ಹಾಗಾಗಿ ನಾವು ಒಂದು ಟೆನ್ ಮಿನಿಟ್ಸು ಲೇಟಾಗಿ ಹೋಗೋಣ ಅಂತ ಹೇಳಿ ಹೋಗೋದು ಲೇಟ್ ಆಯಿತು. ಸೊ ಹಾಗಾಗಿ ಅದೇ ಥರ ನಾನು ಈ ಸಲನೂ ಗೆಸ್ ಮಾಡಿಕೊಂಡೆ. ಬಟ್ ಈ ಥರ ಫಂಕ್ಷನ್ಗಳಿಗೆ ಕರೆಕ್ಟಾಗಿ ಟೈಮ್ ಮೇಂಟೈನ್ ಮಾಡ್ತಾರೆ ಅನಿಸುತ್ತೆ. ಸೊ ನೈನ್ ನೈನ್ ಓ ಕ್ಲಾಕೇ ಕರೆಕ್ಟಾಗಿ ಸ್ಟಾರ್ಟ್ ಆಗಿತ್ತು. ಜ್ಯೋತಿ ಬೆಳಗುವಂಥದ್ದು, ಪ್ರಿನ್ಸಿಪಲ್ ಎಲ್ಲ ಬಂದು ಗೆಸ್ಟನ್ನು ಕರೆಸಿದ್ರು, ಒಬ್ಬ ನ್ಯೂಟ್ರಿಷಿಯನ್ನು. ಸೊ ಅವರೆಲ್ಲ ಬಂದಿದ್ದರು, ಜ್ಯೋತಿ ಎಲ್ಲ ಬೆಳಗಾಗಿತ್ತು. ಒಂದು ಒಂದು ಕಾಲು ಗಂಟೆ ಲೇಟ್ ಆಗಿಬಿಡ್ತು ಅಂತ ಅನಿಸುತ್ತೆ ನಾವು ಹೋಗೋಷ್ಟರಲ್ಲಿ. ಕರೆಕ್ಟಾಗಿ ನಾವು ಹೋಗಿ ಹೋಗೋದಕ್ಕೂ ಆ welcome dance start ಆಗೋದಕ್ಕೂ ಕರೆಕ್ಟ್ ಆಯಿತು. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಮಾಡ್ತು ಆ ಹುಡುಗಿ ಅಂತೂ. ಫಸ್ಟ್ ಸ್ಟ್ಯಾಂಡರ್ಡ್ ಅಥವಾ ಸೆಕೆಂಡ್ ಸ್ಟ್ಯಾಂಡರ್ಡ್ ಅನಿಸುತ್ತೆ. ಸೆಕೆಂಡ್ ಸ್ಟ್ಯಾಂಡರ್ಡು ಮತ್ತು ಫಸ್ಟ್ ಸ್ಟ್ಯಾಂಡರ್ಡು ಆ ಥರ ನನಗೆ ಅಷ್ಟು ಪರ್ಟಿಕ್ಯುಲರಾಗಿ ಯಾವ ಕ್ಲಾಸು ಮಕ್ಕಳು ಅಂತ ಗೊತ್ತಿಲ್ಲ. ಡ್ಯಾನ್ಸ್ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಅದನ್ನೆಲ್ಲ ನೋಡಿದ್ದಾದಮೇಲೆ ಗೇಮ್ಸು ಕೂಡ ಇತ್ತು, ಒಂದಷ್ಟು ಗೇಮು. ಹಾಗೆಯೇ ನ್ಯೂಟ್ರಿಷನ್ನ ಕರೆಸಿದ್ರು ಗೆಸ್ಟ್ ಅಂತ ಹೇಳಿ, ಮೋಟಿವೇಶನ್ ಸ್ಪೀಚ್ ಕೊಡೋದಕ್ಕೆ ಅಂತ ಹೇಳಿ. ಆ ಮಕ್ಕಳು ಮಕ್ಕಳಿಗೆ ಯಾವ ರೀತಿ ಮೊಬೈಲ್ನ ನಾವು ಅವಾಯ್ಡ್ ಮಾಡಬೇಕು ಅಥವಾ ಮಕ್ಕಳ ಜೊತೆ ನಾವು ಯಾವ ರೀತಿ ಮಾತಾಡಬೇಕು ಅದನ್ನು ಸ್ವಲ್ಪ ಅವರು ಅದ್ರ ಬಗ್ಗೆ ನಮಗೆ ಮದರ್ ಏನು ಮದರ್ಸ್ ನಾವೇನಿರ್ತೀವಿ ನಮಗೆ ಎಕ್ಸ್ಪೆಷಲಿ ನಾವು ಹೆಚ್ಚೊತ್ತು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಮಗೆ ಅದನ್ನು ನಮಗೆ ಅದು ಅವ ಅದ್ರ ಬಗ್ಗೆ ತಿಳಿಸೋದಕ್ಕೆ ಅಂತ ಹೇಳಿ ಅವರನ್ನು ಕೂಡ ಕರೆಸಿದ್ರು. ಹಾಗೆ ಗೇಮ್ ಕೂಡ ಇತ್ತು. ನರ್ಸರಿ ಮತ್ತು ಪಿ ಪಿ ಒನ್ ಮತ್ತು ಪಿ ಪಿ ಟು ಎರಡೂ ಅವ್ರ ಕ್ಲಾಸ್ ಟೀಚರ್ಸು ಯಾರಿರ್ತಾರೆ ಅವರು ಗೇಮನ್ನು ಸೆಲೆಕ್ಟ್ ಮಾಡಿ ಅವ್ರದ್ದು ಮ್ಯಾನೇಜ್ಮೆಂಟಲ್ಲಿ ಗೇಮ್ ನಡೀತಾ ಇತ್ತು. ಸೊ ಅಪ್ಪ ನಮ್ಮ ನನ್ನ ಮಗನಿಗೆ ಅಪ್ಪ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಪೇರೆಂಟ್ಸಲ್ಲಿ ಅಥವಾ ಅಪ್ಪ ಅಥವಾ ಅಮ್ಮ ಯಾರಾದರೂ ಒಬ್ಬರು ಬಂದು ಗೇಮ್ನ ಅಟೆಂಡ್ ಮಾಡ್ಬೋದು. ಸೊ ನಾನು ನನ್ನ ಹಸ್ಬೆಂಡನ್ನೇ ಕಳಿಸ್ದೆ, ಅವರೇ ಆಡಲಿ ಅಂತ ಹೇಳಿ. ಸೊ ತುಂಬಾ ಚೆನ್ನಾಗಿತ್ತು. ಒಂಥರ ಒಟ್ಟಿಗೆ ಎಲ್ಲ ಸೇರಿ ಎಂಜಾಯ್ ಮಾಡೋದು ಅಂತಲೇ ಹೇಳ್ಬೋದು. ಮಕ್ಕಳ ಜೊತೆ ನಾವು ಮಕ್ಕಳಾಗೋವಂಥ ಒನ್ ಟೈಮ್ ಅಂತಲೇ ಹೇಳ್ಬೋದು. ಇದು ಗೇಮ್ ಕೂಡ ಅಷ್ಟೇ ತುಂಬ ಫನ್ನಾಗಿತ್ತು.
Okay, now the instruction has been changed. There should be only ten participants in one row.
ಏ
So how many rows we have now? Four? Teachers, please go over there and join for the demo. Shamla ma'am.
ಮಕ್ಕಳ ಕೈಯಲ್ಲಿ ಏನು ಬಾಕ್ಸ್ ಕೊಟ್ಟಿರ್ತಾರೆ ಆ ಬಾಕ್ಸ್ನ ಅವರು ಬಿಡಿಸಿದಾಗ ನನ್ನ ಹಸ್ಬೆಂಡ್ದು ಗ್ರೀನ್ ಇತ್ತು, ಆ ಗ್ರೀನ್ ಕಲರೇ ಬರಬೇಕು, ಇಲ್ಲ ಅದು ಬಿಟ್ಟು ಬೇರೆ ಕಲರ್ ಬಂದರೆ ಪನಿಷ್ಮೆಂಟ್ ಕೊಡ್ತಾರೆ. ಆ ಥರ ಏನಾದ್ರು ಕ್ವಶನ್ಸ್ ಕೇಳ್ತಾರೆ. ಆವಾಗ ನನ್ನ ಹಸ್ಬೆಂಡ್ಗೆ ಅವ್ರದ್ದು ಚೈಲ್ಡ್ಹುಡಲ್ಲಿ ಯಾವ ರೀತಿ ಆ ಫನ್ ಮೂಮೆಂಟ್ ಯಾವುದಿದೆ ತುಂಬ ಮೆಮೊರಬಲ್ ಅಂತ ಹೇಳಿ ಅದನ್ನು ಕೇಳಿದ್ರು. ಹಾಗೆ ಈ ಆ ಥರ ಅವ್ರಿಗೇನು ಅನಿಸುತ್ತೆ ಅದನ್ನು ಕೇಳ್ತಿದ್ರು. ಅಥವಾ ಕೆಲವೊಬ್ಬರಿಗೆ ಸಾಂಗ್ಸ್ ಎಲ್ಲ ಹೇಳ್ಸಿದ್ರು. ತುಂಬಾ ಚೆನ್ನಾಗಿತ್ತು.
ಆ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಮಕ್ಕಳ ಜೊತೆ ನಾವು ಕೂಡ ಟೀಚರ್ ಜೊತೆ ಸೇರಿಕೊಂಡು ತುಂಬಾ ಎಂಜಾಯ್ ಮಾಡಿದ್ವಿ.
There is a tie in A. There is a tie. There is a tie. There is a tie. There is a tie.
ಈ ಗ್ರೀನ್ ಮ್ಯಾಟ್ ಏನಿರುತ್ತೆ ಕೊನೆ ತನಕ ಅಲ್ಲಿವರೆಗೂ ನಾವು ಬಂತು ಅಂತಂದರೆ ಆಡಿಕೊಂಡು ಅಲ್ಲಿ ವಿನ್ ಆದಾಗ ಲೆಕ್ಕ. ನನ್ನ ಹಸ್ಬೆಂಡ್ ಫಸ್ಟ್ ರೌಂಡಲ್ಲಿ ವಿನ್ ಆದರು. ಹಾಗೆಯೇ ಪಿ ಪಿ ಒನ್ ಆಗಿರ್ಬೋದು ಅಥವಾ ಪಿ ಪಿ ಟು ಆಗಿರ್ಬೋದು, ಅವ್ರ ಕ್ಲಾಸ್ ಟೀಚರ್ ಏನು ಗೇಮ್ನ ಅರೇಂಜ್ ಮಾಡಿರ್ತಾರೆ ಅದು ಕೂಡ ಇತ್ತು. ತುಂಬಾ ಚೆನ್ನಾಗಿತ್ತು. ಅದು ಕೂಡ ರಿಂಗಲ್ಲಿ ಏನೋ ಮಾಡಿದರು ಅವರೆಲ್ಲ. ಅದನ್ನು ಜಸ್ಟ್ ಇರಲಿ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ ಗೇಮ್ಸ್ ಎಲ್ಲ ಆಡಿಸಿದ್ದಾದಮೇಲೆ ಲೈ ಲೈಟಾಗಿ ಒಂದು ಟೀ ಮತ್ತು ಒಂದು ಬ್ರೇಕ್ ಇತ್ತು, ಒಂದು ಟೆನ್ ಮಿನಿಟ್ಸ್ ಅಷ್ಟೇ. ಅದಾಗಿದ ನಂತರ ನಮ್ಮದು ಆಲ್ರೆಡಿ ಒಂದು ಫೋಟೋ ತೊಗೊಂಡಿದ್ರು, ಅದಕ್ಕೆ ಒಂದು ಬುಕ್ಲೆಟ್ ಥರ ಮಾಡಿ ಕೊಟ್ಟರು. ಹಾಗೆ ರ್ಯಾಂಪ್ ವಾಕ್ ಕೂಡ ಇತ್ತು. ಪ ಪ್ರತಿ ಪೇರೆಂಟ್ಸ್ ಕೂಡ ಸ್ಟೇಜ್ ಮೇಲೆ ಹೋಗಬೇಕು ಅನ್ನೋ ಒಂದು ರೀಸನ್ಗೆ ಈ ಥರ ಮಾಡಿದರು. ಪ್ರತಿ ಪೇರೆಂಟ್ಸು ಹೋಗಬೇಕು. ರ್ಯಾಂಪ್ ವಾಕ್ ಕೂಡ ತುಂಬಾ ಚೆನ್ನಾಗಿತ್ತು. ಅದೆಲ್ಲ ಒಂಥರ ಖುಷಿ ಕೊಡುತ್ತೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮುಗಿಯೋ ಅಷ್ಟರಲ್ಲಿ ಒಂದು ಟ್ವೆಲ್ ಫಾರ್ಟಿ ಫೈವ್ ಆಯಿತು ಅಂತ ಅನಿಸುತ್ತೆ. ಅದನ್ನು ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಗ್ರಾಸರೀಸು ಮತ್ತು ಫ್ರೂಟ್ಸ್ ಎಲ್ಲ ಬೇಕಿತ್ತು ಪಾಪುಗೆ. ಹಸ್ಬೆಂಡ್ ಮತ್ತು ಸಂಜೆ ಒಂದು ಸಲ ಬರೋದಕ್ಕಾಗಲ್ಲ, ಮತ್ತು ಮತ್ತೆ ಬಂದರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳಿ ಇವಾಗಲೇ ಬರೋದು ಬಂದಿದ್ದೀವಿ, ತೊಗೊಬೇಡ ಇವಾಗಲೇ ಅಂತ ಹೇಳಿದರು. ಸೊ ಹಾಗಾಗಿ ಸೂಪರ್ ಮಾರ್ಕೆಟ್ಗೆ ಅಂತ ಹೇಳಿ ಇಲ್ಲಿ ಬಂದ್ವಿ. ಹಾಗೆ ನನಗೆ ಸ್ವಲ್ಪ ಕಿಚನ್ ಐಟಮ್ಸ್ ಕೂಡ ಬೇಕಿತ್ತು, ಅದನ್ನು ತೊಗೊಂಡಾಗುತ್ತೆ. ಒಟ್ಟಿಗೆ ಎಲ್ಲ ಕೆಲಸ ಮುಗಿಸೋಣ ಅಂತ ಅಂದ್ಕೊಂಡ್ವಿ. ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಎಲ್ಲ ಶಾಪಿಂಗ್ ಮಾಡಿದ್ದಾದಮೇಲೆ ಪಾಪ ಹಸುವಾಗ್ತಿದೆ ಅಂತ ಹೇಳ್ದ. ಸೊ ನನಗೂ ಕೂಡ ತುಂಬಾ ಹಸುವಾಗ್ತಾಯಿತ್ತು. ಯಾಕಂದರೆ ಬೆಳಗ್ಗೆ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಟಿಫನ್ ಕೂಡ ಸರಿಯಾಗಿ ಮಾಡೋದಕ್ಕೆ ಆಗಿರಲಿಲ್ಲ. ಪಾಪ ಅಂತೂ ಏನು ಸರಿಯಾಗಿ ತಿಂದೇ ಇರಲಿಲ್ಲ. ಅಲ್ಲಿ ಸ್ಕೂಲಲ್ಲೆಲ್ಲ ಹಸುವು ಹಸುವು ಅಂತ ಹೇಳ್ತಾ ಇದ್ದ. ನಾನು ಟೆನ್ಷನಲ್ಲಿ ಅವನಿಗೆ ಹೋಗ್ಬೇಕಾದ್ರೆ ಏನು ತೊಗೊಂಡೋಗಿರಲಿಲ್ಲ, ಜಸ್ಟ್ ಬಿಸ್ಕೆಟ್ ಇತ್ತು ಅಷ್ಟೇ. ಫ್ರೂಟ್ಸ್ ಏನೋ ತೊಗೊಂಡೋಗಿದ್ರೆ ತಿಂದಿರೋನು ಪಾಪ. ನಾನು ಅಲ್ಲಿ ಸುಮ್ಮನೆ ಯಾಕೆ ಅಲ್ಲೆಲ್ಲ ಬಟ್ಟೆ ಎಲ್ಲ ಗಲೀಜು ಮಾಡ್ಕೋತಾರೆ ಅಂತ ಹೇಳಿ ಹಾಗೆ ಹೊರ್ಟೋಗಿದ್ದೆ. ಹಸು ಹಸು ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಇಲ್ಲಿ ಸ್ಕೂಲಿಂದ ಸ್ಕೂಲ್ಗೂ ನಿಯರಿದೆ ಸೂಪರ್ ಮಾರ್ಕೆಟು, ಹಾಗೆ ಚಂದಾಪುರದಲ್ಲೇ ಎಲ್ಲ ಪಕ್ಕ ಅಕ್ಕಪಕ್ಕನೇ ಇದೆ. ಸೊ ಅಲ್ಲಿ ಸಬ್ವೇ ಅಂತ ಆ ಬರ್ಗರ್ ಆದರೂ ತಿನ್ನೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ನನ್ನ ಮಗನಿಗೆ ಈ ಗೋಬಿ ಈ ಥರದ್ದು ತುಂಬ ಇಷ್ಟ ಆಗುತ್ತೆ. ಬಟ್ ಅದು ಮಧ್ಯಾಹ್ನ ಟೈಮಲ್ಲಿ ಒಂದು ಟೂ ಓ ಕ್ಲಾಕ್ ಆಯ್ತೇನೋ ಅಷ್ಟರಲ್ಲಿ ಆ ಟೈಮಲ್ಲಿ ಅದೆಲ್ಲ ಸಿಗೋದಿಲ್ಲ ಅಂತ ಹೇಳಿ ಈವ್ನಿಂಗ್ ಆದರೆ ಚೆನ್ನಾಗಿರುತ್ತೆ, ಮಧ್ಯಾಹ್ನ ಬೇಡ ಅಂತ ಹೇಳಿ ಇಲ್ಲಿಗೆ ಬರ್ಗರ್ ತಿನ್ನೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಸೊ ಅವನಿಗಂತೂ ಕೋಕ್ ಇರಬೇಕು, ಏನಾದರೂ ಓಕೆ, ಪಿಜ್ಜಾ ಆದರೂ ಓಕೆ, ಬರ್ಗರ್ ಆದರೂ ಓಕೆ, ಅಂಥದ್ದೆಲ್ಲ ಅವ್ನಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪ ತಿಂತಾನೆ ಅಷ್ಟೇ. ಬಟ್ ಕೋಕ್ ಅಂತೂ ಸ್ವಲ್ಪನೂ ಕೊಡೋದಿಲ್ಲ, ಅಷ್ಟು ಇಷ್ಟ ಅವನಿಗೆ.
ಸೊ ನನಗಂತೂ ಬರ್ಗರ್ ಇಷ್ಟ ಆಗುತ್ತೆ. ಸೊ ಒಂದು ಸಲ ಟ್ರೈ ಮಾಡೋಣ, ತಿನ್ನೋಣ, ತಿನ್ಕೊಂಡು ಹೋಗೋಣ, ಹಸಿವು ಆಗ್ತಿತ್ತು, ಊಟ ಟೈಮ್ ಬೇರೆ ಆಗಿತ್ತಲ್ಲ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಬರ್ಗರ್, ಪಿಜ್ಜಾ, ಗೋಬಿ ಈ ಥರ ಈ ಫುಡ್ ಅಂತಲ್ಲ, ಹೊರ್ಗಡೆದು ಯಾವುದೂ ಅಷ್ಟು ಹೆಲ್ತಿಗೆ ಒಳ್ಳೆಯದಲ್ಲ. ಬಟ್ ಡೈಲಿ ತಿಂದರೆ ಡೇಂಜರು. ವೀಕ್ಲಿ ಒನ್ಸ್ ಟೈಮ್ ಅಥವಾ ಫಿಫ್ಟೀನ್ ಡೇಸ್ ಒನ್ ಟೈಮ್ಸ್ ಈ ಥರ ಹೊರ್ಗಡೆ ತಿಂದರೆ ಅಷ್ಟೇನೂ ತೊಂದರೆ ಅಲ್ಲ. ಸೊ ಇಷ್ಟ ಆಗಿದ್ದನ್ನು ಇಷ್ಟ ಆದಾಗ ತಿಂದ್ಬಿಡಬೇಕು ಅನ್ನೋದು ನನ್ನ ಪಾಲಿಸಿ. ಸೊ ಹಾಗಾಗಿ ತಿನ್ಬೇಕು ಅನ್ನಿಸ್ ತಕ್ಷಣ ಅದನ್ನು ತಿಂದ್ಬಿಟ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ. ಸೊ ಹಾಗಾಗಿ ಯಾವಾಗಾದ್ರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಈ ರೀತಿ ಎಷ್ಟು ಬೇಕೋ ಅಷ್ಟನ್ನು ತಿಂದ್ಬಿಡ್ತೀನಿ. ಅದು ಬಿಟ್ಟರೆ ಇನ್ನು ಮಂಡೇ ಟು ಫ್ರೈಡೇ ಅಂತೂ ಎಲ್ಲೂ ಹೊರಗಡೆ ಹೋಗೋದೇ ಇಲ್ಲ.
ನಾನೇನೋ.
ಕೋಕ್ ಏನೋ ಸ್ವಲ್ಪ ಎತ್ಕೊಂಡು ಕುಡ್ದೆ ಅಂತ ಹೇಳಿ ನನ್ನ ಪಾಪು ಕೋಪ ಮಾಡ್ಕೊಂಡಿದ್ದ. ಮತ್ತು ಬೇಕು ಅಂತ ಹೇಳಿ ಬೇರೆ ತೆಗೆಸ್ಕೊಳ್ಳೋ ತನಕನೂ ಬಿಡಲಿಲ್ಲ ಅವನು. ಹಠ ಅಂದರೆ ಹಠ ಅವನಿಗೆ. ಅವನು ಬರ್ಗರ್ ತಿಂದಿದ್ದಕ್ಕಿಂತ ಹೆಚ್ಚಾಗಿ ಆ ಕೋಕ್ ಕುಡ್ದಿದ್ದೇ ಜಾಸ್ತಿ ಆಯಿತು. ಅದೇನೋ ಅವನಿಗೆ ಮೂವಿಗೆ ಹೋದರೂ ಅಷ್ಟೇ, ಅವನು ಅಲ್ಲೂ ಹಾಗೆ ಮಾಡ್ತಾನೆ, ಇಲ್ಲಿ ಮನೆಗೆ ಫೀಸ್ ಆರ್ಡ್ರ್ ಮಾಡಿದ್ರು ಅಲ್ಲೂ ಹಾಗೆ ಮಾಡ್ತಾನೆ. ಅದು ಮಕ್ಕಳಿಗಂತೂ ಒಳ್ಳೇದಲ್ವೇ ಅಲ್ಲ. ಬಟ್ ನನ್ನ ಮಗ ಎಷ್ಟು ಹೇಳಿದ್ರೂ ಕೇಳೋದಿಲ್ಲ. ನಿಮ್ಮ ಮಕ್ಕಳು ಹೀಗೇನಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ಅದೆಲ್ಲ ಆದಮೇಲೆ ಮನೆಗೆ ಬಂದ್ವಿ. ಬಂದು ಸ್ವಲ್ಪ ಹೊತ್ತು ಪಾಪುನ ಕೂಡ ಮಲಗಿಸಿ ನಾನು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಬೆಳಗ್ಗೆ ಬೇಗ ಎದ್ದಿದ್ದೆ ಅಂತ ಹೇಳಿ ಎದ್ದರೂ ಕೂಡ ಪೂಜೆ ಮಾಡಿ ದೇವ್ರ ಮುಂದಿರೋದನ್ನೆಲ್ಲ ಎತ್ತಿಡೋಕೆ ಆಗಲೇ ಇಲ್ಲ, ಟೈಮ್ ಸಿಗಲೇ ಇಲ್ಲ. ಸೊ ಈವ್ನಿಂಗ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಗುರುವಾರ ಅಮಾವಾಸ್ಯೆ ಆಯಿತು, ಇದೆಲ್ಲ ಭೀಮೇಶ್ವರ ವ್ರತ ಎಲ್ಲ ಮಾಡಿದ್ವಿ. ಶುಕ್ರವಾರ ಆ್ಯಕ್ಚುಲಿ ಇದನ್ನ ಎತ್ತಬೇಕಿತ್ತು. ಸೊ ಅಮ್ಮ ಶುಕ್ರವಾರ ಅಲ್ವಾ, ಅದೆಲ್ಲ ತೆಗೆಯೋದು ಬೇಡ, ಸ್ಯಾಟರ್ಡೆ ಮಾಡುವೆ ಮೂರು ದಿನಕ್ಕೆ ಅಂತ ಹೇಳಿದರು. ಸೊ ಬೆಳಿಗ್ಗೆ ಮಾಡಬೇಕಿತ್ತು, ಬೆಳಿಗ್ಗೆ ಗಡಿಬಿಡಿಯಲ್ಲಿ ಹೋಗಿದ್ದೆ ಅಂತ ಹೇಳಿ ಏನು ಮಾಡೋದಕ್ಕಾಗಲಿಲ್ಲ. ಇವಾಗ ಮತ್ತೆ ಒಂದು ಸಲ ಕೈಕಾಲು ಮುಖ ತೊಳ್ಕೊಂಡು ಇವಾಗ ಇದನ್ನೆಲ್ಲ ಎತ್ತಿ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಏನೇನು ತಗೊಂಡಿದ್ದೆ ಹೊಸದಾಗಿ ಐಟಮ್ಸು ಅದನ್ನು ಕೂಡ ಎತ್ತಾಕ್ಬಿಟ್ಟು ಅಲ್ಲಿರುವಂತಹ ಅಕ್ಕಿ ಆಗಿರ್ಬೋದು, ಮತ್ತು ಹೂಗಳಾಗಿರ್ಬೋದು, ಅಥವಾ ನಾನು ಅರಿಶಿನ ಕೊನೆ ಕೊಟ್ಟಿದ್ದೆ ದೇವರಿಗೆ, ಅದು ಗೆಜ್ಜೆ ಬತ್ತಿ, ಅದೆಲ್ಲ ಕೂಡ ನಾವು ತುಳಿದೇ ಇರುವಂತಹ ಒಂದು ಜಾಗಕ್ಕೆ ಹಾಕಬೇಕು. ಅಥವಾ ಬಾವಿ ಇದೆ ನಮ್ಮೂರಲ್ಲಾದರೆ ಬಾವಿ ಆ ಥರದ್ದೆಲ್ಲ ಇರ್ತವೆ, ಇಲ್ಲ ಅದೆಲ್ಲ ಇಲ್ಲ. ಯಾವ್ದಾದ್ರು ಮರದ ಕೆಳಗಡೆ ಒಟ್ಟಾರೆ ತುಳಿಬಾರ್ದು ಅದನ್ನು, ಅಥವಾ ಹರಿಯೋ ನೀರಿಗೆ ಎಲ್ಲಾದ್ರು ಬಿಟ್ಟರೆ ಆಯಿತು. ಅದನ್ನೆಲ್ಲ ತಗೊಂಡು ಆ ಅಕ್ಕಿಯಿಂದ ನಾವು ಏನಾದರೂ ಸಿಹಿನ ಮಾಡಿ ತಿನ್ನುವಂಥದ್ದು. ಎಲ್ಲವನ್ನು ಕ್ಲೀನ್ ಮಾಡಿಕೊಂಡು ಸಿಂಪಲಾಗಿ ಅದನ್ನು ದೇವ್ರ ಮನೇನ ಶುದ್ಧಿ ಮಾಡಿ ಮತ್ತು ದೀಪ ಹಚ್ಚಿದ್ರೆ ಮುಗೀತು. ಯಾವುದೇ ಪೂಜೆ ಆಗಿರ್ಬೋದು ಅಥವಾ ಫಂಕ್ಷನ್ ಆಗಿರ್ಬೋದು, ನಾವು ಈ ಥರ ಎಲ್ಲ ತಗೊಂಡು ರೆಡಿ ಮಾಡಿ ಮಾಡಿಬಿಡ್ತೀವಿ. ಸೊ ಮತ್ತೆ ಅದನ್ನು ವಾಪಸ್ಸು ಎಲ್ಲಿತ್ತು ಅಲ್ಲಿಗೆ ಇಡೋ ಅಷ್ಟರಲ್ಲಿ ಒಂಥರ ತಲೆ ಬಿಸಿ ಅಂತ ಅನ್ನಿಸ್ಬಿಡುತ್ತೆ. ಅದನ್ನೆಲ್ಲ ಮತ್ತೆ ನೀಟಾಗಿ ತೊಳಿಬೇಕು, ಒರೆಸಿ ಮತ್ತೆ ವಾಪಸ್ ಎತ್ತಿಡಬೇಕು. ಸೊ ಫೈನಲಿ ನಾವು ಏನೇ ಮಾಡೋದಾದರೂ ನಮ್ಮ ಖುಷಿಗೋಸ್ಕರನೇ ಮಾಡ್ತೀವಿ. ಸೊ ಹಾಗಾಗಿ it's okay, no problem.
ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ಹೀಗೆ ವಿಡಿಯೋಸ್ಗಳನ್ನ ನೋಡ್ತಾಯಿರಿ, ಹಾಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಎಷ್ಟೋ ಜನ ವಿಡಿಯೋಸ್ನ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಪ್ಲೀಸ್ ದಯವಿಟ್ಟು ಆ ರೀತಿ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನೀವು ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you, thanks for watching all.